SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರಕ್ಕೆ ಸ್ವಾಗತ. ನೇರ ಪ್ರಸಾರದ ಪ್ರಮುಖ ವಿಷಯ ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥದ್ದು ಮೇಜರ್ ಭಾರತದ ಮುಖ್ಯ ದಂಡಾಧಿಕಾರಿಯಾಗಿದ್ದಂತಹ ನರವಣೆ ಅವರ ಪುಸ್ತಕ ವಿವಾದ ಈಗ ಇನ್ನೊಂದು ತಿರುವು ಪಡ್ಕೊಂಡಿದೆ. ಸೊ ಈ ತಿರುವು ಪುಸ್ತಕ ವಿವಾದ ಪ್ರಕಟಣೆಗೂ ಘೋಷಣೆಗೂ ವ್ಯತ್ಯಾಸವಿದೆ ಅಂತ ಹೇಳಿ ಪೆಂಗ್ವಿನ್ ಇಂಡಿಯಾ ಹೇಳಿದೆ. ಅಂದ್ರೆ ಏನು, ರಾಹುಲ್ ಗಾಂಧಿ ಅವರು ಇವತ್ತು ಏನು ಬೆಳಗ್ಗೆ ನಾವು ಎಲ್ಲ ವರದಿಗಳನ್ನ ಮಾಡ್ದೋ, ಆ ವರದಿಗಳನ್ನ ಕುರಿತಂತೆ ಒಂದು ತನ್ನ ರಿಪೋರ್ಟ್ ಅನ್ನ ಹೇಳಿತ್ತು ಪೆಂಗ್ವಿನ್ ಪ್ರಕಾಶನ. ಸೇನೆಯ ಮಾಜಿ ಮುಖ್ಯಸ್ಥ ಎಂ ಎಂ ನರವಣೆ ಅವರ ಕೃತಿ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಕುರಿತ ವಿವಾದ ಈಗ ದಿನಕ್ಕೊಂದು ಏನು ತಿರುವು ತಗೊಳ್ತಾ ಇದೆ. ಸೊ ನರವಣೆ ಅವರ ಪುಸ್ತಕನ ಯಾವುದೇ ರೂಪದಲ್ಲಿ ಪ್ರಕಟಿಸಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಪುಸ್ತಕ ಪ್ರಕಟಿಸದೇನೆ ಕ್ಯಾರವಾನ್ ಸಂಸ್ಥೆ ಅದನ್ನ, ಕ್ಯಾರವಾನ್ ಮ್ಯಾಗಝೈನ್ ಅದನ್ನ ರಿಪೋರ್ಟ್ ಮಾಡಿತ್ತು. ಸೊ ಅವರ ರಿಪೋರ್ಟ್ ಮಾಡಿದಂತ ಪುಸ್ತಕ, ಅವರ ಪುಸ್ತಕವನ್ನ ಈವರೆಗೆ ಯಾವುದೇ ರೂಪದಲ್ಲಿ ಸಂಸ್ಥೆ ಪ್ರಕಟಿಸಿಲ್ಲ ಅಂತ ಹೇಳಿದೆ. ಪುಸ್ತಕದ ಲಭ್ಯತೆ 2023 ಡಿಸೆಂಬರ್ನಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದು ನಿಜ. ಪೋಸ್ಟ್ ಅನ್ನ ರಾಹುಲ್ ಗಾಂಧಿ ಟ್ವೀಟ್ ಮಾಡಿದ ಬೆನ್ನಲ್ಲೇ ಒಂದು ಸ್ಪಷ್ಟನೆ ನೀಡಿದೆ. ಪುಸ್ತಕವೊಂದನ್ನು ಪ್ರಕಟಿಸುವ ಬಗ್ಗೆ ಯೋಜನೆ ಬಗ್ಗೆ ಮಾಡುವ ಘೋಷಣೆಗೂ ಹಾಗಾಗಿ ಮುಂಗಡವಾಗಿ ಅದನ್ನು ಕಾಯ್ದಿರಿಸುವ ಅವಕಾಶದ ಕುರಿತು ಘೋಷಿಸುವುದಕ್ಕೂ ವ್ಯತ್ಯಾಸ ಇದೆ. ಈ ರೀತಿ ಘೋಷಣೆ ಮಾಡಿದಾಕ್ಷಣ ಪುಸ್ತಕ ಪ್ರಕಟಗೊಂಡಿದೆ ಎಂಬುದಾಗಿ ಅರ್ಥೈಸಬಾರದು ಅಂತ ಹೇಳಿದೆ. ಆದರೆ ಪುಸ್ತಕ ಡೆಲಿವರಿ ಆಗಿದೆ. ಸೊ ಈ ಪುಸ್ತಕ ಡೆಲಿವರಿ ಆಗಿರೋರು ಕೂಡ ಈಗ ಹಾಕ್ತಾ ಇದ್ದಾರೆ, ಅದನ್ನ ಇವ್ರು ಹೇಳ್ತಾ ಇಲ್ಲ. ಒಂದು ಪುಸ್ತಕ ಕುರಿತು ಮಾಡುವ ಘೋಷಣೆ ಬರುವ ಅದನ್ನು ಪ್ರಕಟಿಸುವ ಪ್ರಕಾಶನ ಸಂಸ್ಥೆ ಯೋಜಿಸಿದೆ ಎಂಬುದನ್ನು ಸೂಚಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಪುಸ್ತಕವೊಂದನ್ನು ಮುಂಗಡವಾಗಿ ಕಾಯ್ದಿರಿಸದ ಅವಕಾಶ ನೀಡುವ ಪರಿಪಾಠ ಎಲ್ಲ ಕಡೆ ಇದೆ. ಪುಸ್ತಕ ಬಿಡುಗಡೆಗೂ ಮುನ್ನವೇ ಓದುಗರು ಚಿಲ್ಲರೆ ಮಾಡಿ ತಮಗೆ ಬೇಕಾದಷ್ಟು ಪ್ರತಿಗಳನ್ನ ಕಾಯ್ದಿರಿಸಲು ಸಾಧ್ಯವಾಗಿದೆ. ಇದರಿಂದ ಘೋಷಣೆ ಮಾಡಿದ ತಕ್ಷಣ ಪುಸ್ತಕ ಪ್ರಕಟವಾಗಿದೆ ಅಥವಾ ಖರೀದಿಗೆ ಲಭ್ಯ ಇದೆ ಅಂತ ಅರ್ಥ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಒಂದು ಕತ್ತನ್ನ ಹಿಚುಕ್ತಾ ಇದ್ದಾರೆ ಅದಕ್ಕೆ ಒಂದು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಇನ್ನು ಸೇನಾ ಮುಖ್ಯಸ್ಥ ಸ್ವತಃ ಸೈನ್ಯದ ಮುಖ್ಯಸ್ಥರೇ ಇದಕ್ಕೊಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ತಮ್ಮ ಆತ್ಮಚರಿತ್ರೆ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಪುಸ್ತಕದ ಕುರಿತಂತೆ ಏನು ಎಂ ಎಂ ನರವಣೆ ಏನು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ. ಪೆಂಗ್ವಿನ್ ಇಂಡಿಯಾದ ಹೇಳಿಕೆಯನ್ನು ಮರು ಹಂಚಿಕೊಂಡಿರೋದು ಇದು ಪುಸ್ತಕದ ಸದ್ಯದ ಸ್ಥಿತಿ ಅಂತ ಹೇಳಿದ್ದಾರೆ. ನರವಣೆ ಅವರ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಪುಸ್ತಕ ಪ್ರಕಟಣೆಗೊಂಡಿಲ್ಲ ಅಂತ ಏನು ಪೆಂಗ್ವಿನ್ ಹೇಳಿತ್ತು, ಆ ಪೆಂಗ್ವಿನ್ ಹೇಳಿದಂತಹ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದೆ, ಅದನ್ನ ಹಂಚ್ಕೊಂಡಿದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಕೇಳಿದ್ರು, ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇರೋರು ಯಾರು, ಪೆಂಗ್ವಿನ್ ಹೇಳ್ತಾ ಇದೆಯಾ ಅಥವಾ ಎಂ ಎಂ ನರವಣೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ 2023ರ ಟ್ವೀಟ್ ಅನ್ನ ಅವರು ಶೇರ್ ಮಾಡಿದ್ರು. ರಾಹುಲ್ ಗಾಂಧಿ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರು. ರಾಹುಲ್ ಗಾಂಧಿ ಅವರ ಹೇಳಿಕೆ ಬೆನ್ನಲ್ಲೇ ಈಗ ಎಕ್ಸ್ನಲ್ಲಿ ವಿವರಣೆ ಕೊಡೋದಕ್ಕೆ ಶುರು ಮಾಡಲಾಗಿದೆ. ಅಂದ್ರೆ ಈಗ ಪಾಲಿಟಿಕ್ಸ್ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಇದು ನಾವು ನೋಡ್ತಕ್ಕಂಥದ್ದು. ಇಲ್ಲಿ ಒಂದು ಪ್ರಮುಖವಾಗಿ ಅಂದ್ರೆ ಒಂದು ಅವರೇನು ಸ್ಕ್ರೀನ್ ಶಾಟ್ ಅಂದ್ರೆ ಅವ್ರು ಏನು ಹೇಳ್ತಾರೆ ಅನ್ನೋ ಒಂದು ಸ್ಕ್ರೀನ್ ಶಾಟ್ ಇದೆ, ನಿಮ್ಮ ಮುಂದೆ ತರ್ತೀನಿ. ಏನ್ ಹೇಳ್ತಾರೆ ಅಂದ್ರೆ, ನಾವು ಮುಖ್ಯವಾಗಿ ಈಗ ಸದ್ಯದ ಸ್ಥಿತಿ ಏನು ಅಂತ ಹೇಳಿ ನರವಣೆಯವರ ಒಂದು ಪುಸ್ತಕದ ವಿವಾದ, ಪುಸ್ತಕ ವಿವಾದ ಯಾಕೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನು ಅನ್ನೋದು ಕೂಡ ನಾವಿಲ್ಲಿ ನೋಡ್ತಕ್ಕಂಥದ್ದು. ನರವಣೆಯವರ ಒಂದು ವಿವರಣೆ ಟ್ವೀಟ್, ನಾವು ಟ್ವೀಟ್ ನೋಡೋದಾದ್ರೆ, ಸೊ ಅವ್ರ ಟ್ವೀಟ್ ಹೇಳ್ತಾ ಇದೆ ನೋಡಿ. This is the status of the book Penguin Random House India stated. This is statement is being issued to place publishers record ಅಂತ ಹೇಳ್ತಾರೆ. ಸೊ ಮನೋಜ್ ನರವಣೆ ತಮ್ಮ ಒಂದು ಟ್ವಿಟರ್ ಖಾತೆಯಲ್ಲಿ ಈ ಒಂದು ಅಂಶವನ್ನ ದಾಖಲು ಮಾಡಿದ್ದಾರೆ. ಅಂದ್ರೆ ಯಾಕೆಲ್ಲ ಇಷ್ಟು ವಿವರಣೆಗಳನ್ನು ಕೊಡಬೇಕಾಗ್ತಾ ಇದೆ, ಯಾಕೆಲ್ಲ ಇಷ್ಟು ವಿವರಣೆಗಳನ್ನ ಇವರು ಕೊಡೋ ಅವಶ್ಯಕತೆ ಬರ್ತಾ ಇದೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕು. ಈಗಾಗಲೇ ನಾನು ನೋಡಿದ್ದು, ನಾವು ರಾಹುಲ್ ಗಾಂಧಿಯವರು ಇವತ್ತು ಬೆಳಗ್ಗೆ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಅಂದ್ರೆ ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಸೊ ಸುಳ್ಳು ಹೇಳ್ತಾರೋ ಯಾರು ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಮತ್ತು ಎಲ್ಲ ಸಂಸದರು ಕೂಡ ಈ ಒಂದು ಪೆಂಗ್ವಿನ್ ಅವತ್ತೇ ಹೇಳಿತ್ತಲ್ಲ ತಮಗೆ, ನಾವು ಪುಸ್ತಕವನ್ನ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ರಲ್ಲ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರು. ಸೊ ಈ ಹೇಳಿದ ಮಾತುಗಳ ಹಿನ್ನೆಲೆಯಲ್ಲೇ ರಾಹುಲ್ ಗಾಂಧಿಯವರು ತಮ್ಮ ಒಂದು ಈ ಪ್ರಶ್ನೆಯನ್ನ ಎತ್ತಿದ್ರು ಕೂಡ. ಸೊ ಆ ಪ್ರಶ್ನೆ ಎತ್ತಿರ್ತಕ್ಕಂಥ ಸಂದರ್ಭದಲ್ಲೇ ಸೊ ಅಲ್ಲಿ ಅವರು ಒಂದು ವಿಡಿಯೋ, ಅವರು ಏನ್ ಪ್ರಶ್ನೆಯನ್ನ ಕೇಳಿದ್ರು ಅಂತಂದ್ರೆ ಬಹಳ ಪ್ರಮುಖವಾಗಿ
ಕರ್ನಾಟಕದಲ್ಲಿ 49ರಿಂದ 50 ಸಾವಿರ.
ಪ್ರಮುಖವಾಗಿ ನರವಣೆಯವರ ಪುಸ್ತಕದ ಕುರಿತಂತೆ ರಾಹುಲ್ ಗಾಂಧಿಯವರ ಮಾತು, ಅಂದ್ರೆ ರಾಹುಲ್ ಗಾಂಧಿಯವರು ಹೇಳ್ತಾ ಇರ್ತಕ್ಕಂಥ ಮಾತು ಏನು ಅಂತಂದ್ರೆ, ಸೊ ಬಹಳ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ರಾಹುಲ್ ಗಾಂಧಿಯವರು ಅವರ ಒಂದು ವಿಡಿಯೋ ನಮಗಿಲ್ಲಿ ಬರಬೇಕು. ರಾಹುಲ್ ಗಾಂಧಿಯವರ ವಿಡಿಯೋ ಹೇಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ, ನರವಣೆ ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಯಾರು ಸುಳ್ಳು ಹೇಳ್ತಾ ಇದ್ದಾರೆ? ಸೊ ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಪೆಂಗ್ವಿನ್ ಸುಳ್ಳು ಹೇಳ್ತಾ ಇದೆಯಾ ಅಥವಾ ಯಾರು ಸುಳ್ಳು ಹೇಳ್ತಾರೆ ಅನ್ನೋಕ್ಕೂ ಉತ್ತರ ರಾಹುಲ್ ಗಾಂಧಿ ಅವರು ಕೇಳ್ತಾರೆ. ಸೊ ರಾಹುಲ್ ಗಾಂಧಿ ಅವರು ಕೇಳಿದ್ದಕ್ಕೆ ಉತ್ತರವನ್ನ ಈಗ ಇವರು ಕೊಡ್ತಾ ಇದ್ದಾರೆ.
मैं आपको दिखाता हूँ। Now, just follow the link. Happy reading. Jai Hind. This is a tweet is lying. And I believe the army chief. Okay? I don't think he will lie. Or Penguin is lying. Somebody needs to, both cannot be telling the truth. Okay?
So do you think this is a conspiracy from the
No, no, no. Please listen to what I said. Penguin is saying something. They're saying the book is not being published. Right? The book is available on Amazon.
General Naravane tweeted, as I just read to you, that please buy my book. And I think he tweeted that in 2013, if I'm not mistaken. Sorry, 2023. So Naravane ji, who's the army chief, who I believe over Penguin. Do you believe Penguin over Naravane ji? Right? So I believe Mr. Naravane. He is the army chief. He has made certain statements in the book that is inconvenient for the government of India. It's inconvenient for the Prime Minister of India.
So ಇದು ರಾಹುಲ್ ಗಾಂಧಿ ಅವರ ಮಾತು. ಸೊ ರಾಹುಲ್ ಗಾಂಧಿ ಅವರು ಕೇಳಿದ ಪ್ರಶ್ನೆಗೆ ಇವತ್ತು ಇವರು ಈಗ ಈ ಕ್ಷಣಕ್ಕೆ ಇವರೆಲ್ಲ ಉತ್ತರನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಇದನ್ನ ಕೇಳಿಸ್ಕೊಂಡು ಮಾನನೀಯ ಪ್ರೊಡಕ್ಷನ್ಸ್ ಅಂತ ಹೇಳಿ ನೋ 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 ಅಂತ ಹೇಳಿ ಇದಕ್ಕೆ ಅಂದ್ರೆ ಪುಸ್ತಕ ಪ್ರಕಟಣೆ ಮತ್ತು ಇವೆಲ್ಲವೂ ಅಂದ್ರೆ ಆ ಪುಸ್ತಕದಲ್ಲಿ ಏನಿದೆ ಅನ್ನೋದು ಚರ್ಚೆ ಆಗ್ಬಾರ್ದು. ಏನಿದೆ, ಜೋ ಉಚಿತ್ ಸಮಜೋ ಓ ಕರೋ ಅಂತ ಮೋದಿ ಹೇಳಿದ ಮಾತು, ಅಂದ್ರೆ ಆ ಮೋದಿ ಹೇಳಿದ ಮಾತು, ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ ಮಾತು ಎಲ್ಲಿ ತಮ್ಮ ಇಡೀ ಒಂದು ವ್ಯವಸ್ಥೆಗೆ ಕಾರಣ ಆಗುತ್ತೆ, ನಮ್ಮ ಒಂದು ನಾಶಕ್ಕೆ ಕಾರಣ ಆಗುತ್ತೆ ಮತ್ತು ಏನು ಇಡೀ ಭದ್ರತಾ ವ್ಯವಸ್ಥೆ ನಾವು ಅತ್ಯಂತ ಭದ್ರತೆಯ ಸುಭದ್ರವಾಗಿದ್ದೀವಿ, ನಾವು ರಾಷ್ಟ್ರಭಕ್ತರು ನಾವು ಅಂತ ಹೇಳೋ ಒಂದು ಸಮಸ್ಯೆಗಳಿಗೆಲ್ಲ ಇಲ್ಲಿ ದೊಡ್ಡ ಉತ್ತರ ಸಿಗುತ್ತೆ ಅಂತ ಹೇಳಿ ಅನ್ನೋದನ್ನ ದಾಖಲಿಸೋಕ್ಕೋಸ್ಕರ, ಅಂದ್ರೆ ರಕ್ಷಣಾ ವ್ಯವಸ್ಥೆಯನ್ನ, ದೇಶದ ಭದ್ರತೆಯನ್ನ, ದೇಶಭಕ್ತಿ ನಾವು ಅಂತ ಹೇಳ್ಕೊಂತ ರಾಷ್ಟ್ರೀಯತೆ, ರಾಷ್ಟ್ರಭಕ್ತಿ, ನಾವು ನಮ್ಮ ಬಿಟ್ರೆ ಯಾರು ರಾಷ್ಟ್ರಭಕ್ತರು ಇಲ್ಲ ಅನ್ನೋ ಒಂದು ಚರ್ಚೆಯನ್ನ ಮೋದಿ ಸರ್ಕಾರ ಮಾಡ್ತಾ ಇತ್ತು. ಸೊ ಆ ಸರ್ಕಾರಕ್ಕೆ ಇವತ್ತು ಒಂದು ದೊಡ್ಡ ತಿರುಗೇಟು ಕೊಡ್ತಕ್ಕಂಥ ವ್ಯವಸ್ಥೆ ಇದು ಕಾಣಿಸ್ತಾ ಇದೆ. ಸೊ ಆ ಕಾರಣದಿಂದಲೇ ಈ ಪುಸ್ತಕದ ಚರ್ಚೆ ಅತ್ಯಂತ ಬಹಳ ಬಹಳ ಮಹತ್ವ. ಇದನ್ನ ಮಾಡೋದಕ್ಕೆ ಇವರು ಸ್ಪೀಕರ್ ಬಿಡ್ತಾ ಇಲ್ಲ, ಸ್ಪೀಕರ್ ಬಿಡ್ತಾ ಇಲ್ಲ, ಜೊತೆಗೆ ಸ್ಪೀಕರು ಬಿಡ್ತಾ ಇಲ್ಲ, ಮತ್ತೆ ಉಳಿದವರು ಕೂಡ ಅಂದ್ರೆ ಈ ಚರ್ಚೆನೇ ಆಗ್ಬಾರ್ದು ಅನ್ನೋದು ಕೂಡ ನಡೀತಾ ಇದೆ. ಆ ಚರ್ಚೆ ನಡೀಬಾರ್ದು ಅಂತ ಅನ್ನೋಕ್ಕೆ ಮಹಿಳಾ ಸಂಸದರಿಗೆ ಅವಮಾನ ಆಯ್ತು, ಮಹಿಳಾ ಸಂಸದರು ದಾಳಿ ಮಾಡ್ತಾರೆ ಅಂತ ಆಯ್ತು. ಕೊನೆಗೆ ಪ್ರಧಾನಿಯವರೇ ಎಲ್ಲಿ ರಾಹುಲ್ ಗಾಂಧಿ ತನ್ನ ಕೈಗೆ ಪುಸ್ತಕ ತಂದು ಕೊಟ್ಬಿಡ್ತಾರೋ ಅಂತ ಹೇಳಿ ಅದಕ್ಕೂ ಭಯ ಬಿದ್ರು. ಸೊ ಅವ್ರು ಮತ್ತಲ್ಲಿ ಬರೋದನ್ನ ಬಿಟ್ರು. ಸೊ ಹೀಗೆ ಒಂದು ಪುಸ್ತಕದ ವಿವಾದ ಇಡೀ ಬಜೆಟ್ ಸೆಷನ್ ಅನ್ನು ಕೂಡ ಹಾಳು ಮಾಡಿದೆ. ಸೊ ಈ ಬಜೆಟ್ ಸೆಷನ್ಗೆ ಇದು ಉತ್ತರ, ಇದ್ರ ಮಧ್ಯ ಇವತ್ತು ಬಜೆಟ್ ಸೆಷನ್ಗೆ ಅಂದ್ರೆ ಕೊನೆಗೆ ಲೋಕಸಭಾ ಅಧ್ಯಕ್ಷರ ಅವರ ಮೇಲೆ ಅವಿಶ್ವಾಸ ನಿರ್ಣಯ ಮತ್ತೊಂದು ಅವರನ್ನೇ ವಿಸರ್ಜಿಸುವ ಮಟ್ಟಕ್ಕೆ ಒಂದು ದೊಡ್ಡ ತಯಾರಿ ಕೂಡ ವಿರೋಧ ಪಕ್ಷಗಳು ಮಾಡ್ಕೊಂಡಿದ್ದಾವೆ. ಈ ವಿರೋಧ ಪಕ್ಷಗಳು ಮಾಡ್ಕೊಂಡಿರ್ತಕ್ಕಂಥ ಈ ತಯಾರಿಗೆ ಅಂದ್ರೆ ಹೇಗೆ ಆಡಳಿತ ಪಕ್ಷ ವಿರೋಧ ಕೊಡೋದು, ಉತ್ತರ ಕೊಡುತ್ತೆ, ಅದೆಲ್ಲ ಸೆಕೆಂಡ್ರಿ. ಅದ್ರಲ್ಲಿ ಸೋಲ್ತಾರ ಅವರು ಬಿಡ್ತಾರ ಅದು ಕೂಡ ಗೊತ್ತಾ, ಅಲ್ಲಿ ನಂಬರ್ಸ್ ಮುಖ್ಯ ಅಲ್ಲ. ಅದೇ ಈಗ 114 ಹೆಚ್ಚು ಜನ, ಈಗ 114 ಹೆಚ್ಚು ಜನ ಒಂದು ಸಂಸದರು ಸೈನ್ ಹಾಕಿರೋದ್ರಿಂದ ಈಗ ಅದಕ್ಕೆ ಅವರು ಕೊಡ್ಲೇಬೇಕು. ಬಹುಶಃ ಮಾರ್ಚ್ ತಿಂಗಳಿಗೆ ಈಗ 2-3 ದಿನಗಳಲ್ಲಿ ಈ ಒಂದು ಈ ಒಂದು ಸೆಷನ್ ಮುಗಿಯೋದ್ರಿಂದ ಇಲ್ಲಿ ಉತ್ತರ ಕೂಡ ಇಲ್ಲಿ ಸಿಕ್ಕಲ್ಲ. ಸೊ ಈ ಉತ್ತರ ಸಿಕ್ಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಕೊನೆ ಮಾರ್ಚ್ ತಿಂಗಳಲ್ಲಿ ಈ ಒಂದು ಸೆಷನ್ ಅಲ್ಲಿ ಸಭಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸ್ತಾರೆ. ಅವಿಶ್ವಾಸ ನಿರ್ಣಯ ಮಂಡಿಸಿದಾಗ ಸೊ ಅದಕ್ಕೆ ಕಾರಣ ಏನು ಅಂತ ಕೂಡ ಎಲ್ಲ ಹೇಳಬೇಕಾಗುತ್ತೆ. ಸ್ವತಃ ಪ್ರಧಾನಿಯವರು ಬಂದು ಇಲ್ಲಿ ಹಾಜರಿದ್ದು ಉತ್ತರವನ್ನು ಕೊಡಬೇಕಾಗುತ್ತೆ ಮತ್ತು ಸ್ಪೀಕರ್ ಅವರು ಕೂಡ ಉತ್ತರವನ್ನು ಕೊಡಬೇಕಾಗುತ್ತೆ. ಸೊ ಅಂತಹ ಒಂದು ಕಠಿಣ ಪರಿಸ್ಥಿತಿಯನ್ನು ಇವತ್ತು ವಿರೋಧ ಪಕ್ಷಗಳು ಹುಟ್ಟುಹಾಕಿದವು. ಇದ್ರ ಮಧ್ಯ ಇನ್ನೊಂದು ಪ್ರಮುಖವಾಗಿ ಇಲ್ಲಿ ಹೇಳಲೇಬೇಕಾದ ಸುದ್ದಿ ಇವತ್ತು ಚರ್ಚೆ ಆಗಿದೆ ಅಂತಂದ್ರೆ, ಬಜೆಟ್ ಬಗ್ಗೆ ಚರ್ಚೆ ಆಯಿತು. ಸೊ ಈ ಬಜೆಟ್ ಬಗ್ಗೆ ಚರ್ಚೆ ಆದಂತಹ ಸಂದರ್ಭದಲ್ಲಿ ಸೊ ಈಗ ಒಂದು ಸಂಸದ ಶಶಿ ತರೂರ್ ಅವರು ಒಂದು ಮಾತನಾಡಿದ್ದಾರೆ. ಮತ್ತು ನರೇಂದ್ರ ಮೋದಿಯವರು ಸಂಸತ್ತಿಗೆ ಹೆದರ್ಕೊಂಡು ಬರಲಿಲ್ಲ. ಆದ್ರೆ ಇದೇ ಬಿಜೆಪಿಯವರು ಹೇಗೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಪ್ರಧಾನಿ ಮನಮೋಹನ್ ಸಿಂಗ್ ಅವ್ರ ಮೇಲೆ ಏನೇನು ದಾಳಿಯನ್ನ ಮಾಡಿದ್ರು, ಯಾವ್ಯಾವ ರೀತಿ ಪುಸ್ತಕದ ಮೇಲೆ ಎರಚಿದ್ರು, ಹರಿದಾಕಿದ್ರು ಅನ್ನೋದು ಕೂಡ ಅಲ್ಲಿ ಒಂದು ವಿಡಿಯೋವನ್ನು ಕೂಡ ಕಾಂಗ್ರೆಸ್ ಶೇರ್ ಮಾಡಿದೆ. ಸೊ ಅದನ್ನು ಕೂಡ ನಾವು ನೋಡ್ಬೋದು, ಹೇಗೆ ಸಂಸದರ ಮೇಲೆ, ಪ್ರಧಾನಿಯ ಮೇಲೆ ದಾಳಿಯನ್ನು ಮಾಡಲಾಗಿದೆ.
Opposing the bifurcation tore papers and tossed the pieces around. The PM's speech, including any assurances he wanted to give to the residual state of Seemandhra, got lost in the din and utter confusion that played out.
ಬಿಜೆಪಿಯ ಸಂಸದರು
But despite the din, the Rajya Sabha debate on the bill continued throughout, with members protesting in the well, even blocking each speaker as they put forward their views on the matter. Although Prime Minister Manmohan Singh agreed to give special status to Seemandhra, he was able to speak only when MPs from Congress formed a cordon around him.
The Home Minister has already mentioned the specific steps our government will take to address the concern of all regions of the state, particularly of Seemandhra. I would like to make a few further announcements in this regard. First, for purposes of central assistance, special category assistance will be extended.
Earlier in the day, there were noisy scenes when Congress Minister Chiranjeevi intervened as TDP members walked towards him in animated anger. Congress party had to intervene to pacify the agitated TDP MPs. Earlier, the Rajya Sabha was adjourned repeatedly as members from Congress and BJP tried to reach an understanding in the way the bill was to be passed in the House. According to the sources, BJP relented only on the assurance.
So ಇದು ಆಗಿನ ಸಂಸತ್ತಿನ ಸ್ಥಿತಿ. ಸೊ ಇಲ್ಲಿ ಆಗಿನ ಸಂಸತ್ತಿನಲ್ಲಿ ಮಾತನಾಡೋದಕ್ಕೆ ಸೊ ಈ ರೀತಿಯ ಪ್ರತಿಭಟನೆಯನ್ನು ಮಾಡಿದಂತಹ ಬಿಜೆಪಿ ಇವತ್ತು ಏನು ಹೇಳ್ತಾ ಇದೆ, ನಮಗೆ ಪ್ರಧಾನಿಯವರಿಗೆ ಮಾತನಾಡೋದಕ್ಕೆ ಭಯ ಆಯಿತು, ಯಾಕೆಂದ್ರೆ ಮಹಿಳಾ ಸಂಸದರು ದಾಳಿ ಮಾಡ್ತಾ ಇರೋ ನಮ್ಮ ಮೇಲೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇವರು ಅಂದ್ರೆ ಕಾಂಗ್ರೆಸ್ ಇದುವರೆಗೂ ನೀವು ನೋಡಿದ್ರೆ ಈ ದಾಳಿ ಏನ್ ಮಾಡಿದ್ರು ಅಂತ ಹೇಳಿ. ಆದ್ರೆ ಮಹಿಳಾ ಸಂಸದರು ಸದನಕ್ಕೆ ಹೇಗೆ ಬಂದಿದ್ರು, ಸದನಕ್ಕೆ ಅವ್ರು ಬಂದಾಗ ಏನಾಗ್ತಿತ್ತು, ಸದನ ಹೇಗೆ ಇಲ್ಲಿ ಬಿಜೆಪಿಯವರು ತಡೆದ್ರು ಹೇಳ್ತಾರೆ. ಕಿರಣ್ ರಿಜಿಜು ಹೇಳ್ತಾರೆ, ನಾವು ಕಾಂಗ್ರೆಸ್ ಮಹಿಳಾ ಸಂಸದರು ಹೊಡೆದು ಬಿಡ್ತಿದ್ದೋ.
स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन
मैं सभी माननीय सदस्यों से आग्रह कर रही हूँ,
कांग्रेस पार्टी के नेता राहुल गांधी के इशारे पर उनके जो एक दलित व्यक्ति हमारे
दिनांक 5 फरवरी 2026 को प्रातः 11 बजे तक के लिए स्थगित
जो सभापति के कुर्सी पे बैठे थे, उनके ऊपर कागज फाड़ करके फेंके गए।
ಈ ಟ್ವೀಟ್ ಅನ್ನ ಮಾಡ್ತಾ ಕಿರಣ್ ರಿಜಿಜು ಹೇಳ್ತಾರೆ, ನಮ್ಮ ನಾಯಕತ್ವ ತಡಿದೇ ಹೋಗಿದ್ರೆ ನಾವು ಫಿಸಿಕಲ್ ಕನ್ಫ್ರಂಟೇಷನ್ಗೆ, ಅಂದ್ರೆ ಹೊಡಿತಾ ಇದ್ದೋ, ಫಿಸಿಕಲ್ ಕನ್ಫ್ರಂಟೇಷನ್ಗೆ ನಾವು ತಯಾರಾಗಿದ್ದೋ ಅಂತ ಹೇಳಿ ಹೇಳ್ತಾರೆ. ಫಿಸಿಕಲ್ ಕನ್ಫ್ರಂಟೇಷನ್ ತಯಾರಾಗಿದ್ದು ಅಂತ ಹೇಳಿ. ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಗಮನಿಸಬೇಕು ಏನಂತಂದ್ರೆ, ಸೊ ಇಲ್ಲಿ ಫಿಸಿಕಲ್ ಕನ್ಫ್ರಂಟೇಷನ್ ನಾವು ತಯಾರಾಗಿದ್ದು, ಸೊ ಇಲ್ಲಿ ಫಿಸಿಕಲ್ ಕನ್ಫ್ರಂಟೇಷನ್ಗೆ ತಯಾರಾಗಿದ್ದು, ಇಲ್ಲಿ ಎರಡು ವಿಡಿಯೋಗಳನ್ನ
Members opposing the bifurcation tore papers and tossed the pieces. Any assurances he wanted to give to the residual state of Seemandhra got lost in the din and utter confusion that played out.
ಇಲ್ಲಿ ಪ್ರಧಾನಿ ಇಲ್ಲ, ಅಲ್ಲಿ ಪ್ರಧಾನಿ ಸೀಟಿಗೆ ಬರ್ತಾರೆ ಅಂತ ಹೇಳಿ ಇಲ್ಲಿ ಪ್ರಧಾನಿ ಮುಖದ ಮೇಲೆ ಹೆಸರಿದ್ದಾರೆ.
But despite the din, the Rajya Sabha debate on the bill continued throughout, with members protesting in the well, even blocking each speaker as they put forward their views on the matter.
ಅಲ್ಲಿ ಪ್ರಧಾನಿ ಬರ್ತಾರೆ ಅಂತ ಹೇಳ್ತಾರೆ. ಪ್ರಧಾನಿ ಇನ್ನೂ ಬಂದಿಲ್ಲ. ಹೇಗೆ ಅಂದ್ರೆ ಮಹಿಳಾ ಸಂಸದರನ್ನ ಹೊಡಿತೀವಿ ಅಂತ ಹೇಳಿ
Although Prime Minister
ಇದು
स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन
मैं सभी माननीय सदस्यों से आग्रह कर रही हूँ,
कांग्रेस पार्टी के नेता राहुल गांधी के इशारे पर उनके जो एक दलित व्यक्ति हमारे
दिनांक 5 फरवरी 2026 को प्रातः 11 बजे तक के लिए स्थगित
जो सभापति के कुर्सी पे बैठे।
ನರವಣೆ ಅವರ ಪುಸ್ತಕ ಕುರಿತಂತೆ ಪುಸ್ತಕ ಪ್ರಕಟ ಆಗಿದೆ, ಪ್ರಕಟ ಆಗಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಆದ್ರೆ ಪುಸ್ತಕದಲ್ಲಿ ಈಗಾಗಲೇ ಅವರು ಇದನ್ನು ಹಲವಾರು ಸಂದರ್ಶನಗಳಲ್ಲಿ ನರವಣೆ ಹೇಳಿದ್ದಾರೆ. ಅಂದ್ರೆ ನನ್ಗೆ ಏನಾಗಿತ್ತು, ನಾನು ಒಬ್ಬಂಟಿಯಾಗಿದ್ದೆ, ನನ್ನನ್ನ ಈ ಚೀನಾ ದಾಳಿ ಮಾಡಿದಾಗ ನನ್ನ ಅಭಿಪ್ರಾಯ, ಅವರ ಅಭಿಪ್ರಾಯವನ್ನ ಹೇಳಲಿಲ್ಲ, ಜೋ ಉಚಿತ್ ಸಮಜೋ ಓ ಕರೋ ಅಂತ ಹೇಳಿದ್ರು, ಆಗ ನಾನು ಒಂಟಿ ಆಗ್ಬಿಟ್ಟೆ, ಸೊ ನನ್ನ ನಿರ್ಧಾರ ತಗೊಳ್ಳೋದು ಬಹಳ ಕಷ್ಟ ಆಯಿತು. ಇಲ್ಲಿ ಬಿಜೆಪಿಯ ಸಂಸದರು ಹೇಗೆ ಮಹಿಳಾ ಸಂಸದರನ್ನ ತಡೆಯೋದಕ್ಕೆ ಹೇಗೆ ಬಂದು ರೆಡಿ ಆಗ್ತಾ ಇದ್ದಾರೆ. ಸೊ ಈ ರೆಡಿ ಆಗೋದನ್ನು ಕೂಡ ನೀವು ನೋಡ್ಬೋದು. ಸೊ ಅಂದ್ರೆ ಇಂಥ ಒಂದು ಸ್ಥಿತಿ ಸೊ ಸಂಸತ್ನಲ್ಲಿ ಬಂದು ನಿಂತಿದೆ. ಇದಕ್ಕೆ ಪುಸ್ತಕದಲ್ಲಿ ಏನಿದೆ ಅನ್ನೋದು ಚರ್ಚೆ ಮಾಡೋದಕ್ಕೆ ಯಾಕೆ ಬಿಜೆಪಿ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆ? ಸೊ ಇಡೀ ತೆಲಂಗಾಣ ಘಟನೆ ನಡೆದಾಗ ಪ್ರಧಾನಿಯ ಮುಖದ ಮೇಲೆ ತಂದು ಕಾಗದಗಳನ್ನ ಎರಚತಕ್ಕಂಥ ಬಿಜೆಪಿ ಸದಸ್ಯರು, ಬಿಜೆಪಿಯ ಸಂಸದರು ಇವತ್ತು ಮಹಿಳಾ ಸಂಸದರು ಬಂದ ತಕ್ಷಣನೇ ಮಹಿಳೆಯ ಪ್ರಧಾನಿಯನ್ನ ಕಚ್ಚಿಬಿಡ್ತಾರೆ, ಪ್ರಧಾನಿ ಬಟ್ಟೆ ಹರಿದಾಕ್ಬಿಡ್ತಾರೆ, ಪ್ರಧಾನಿಗೆ ಅವಮಾನ ಮಾಡ್ತಾರೆ ಅಂತ ಹೇಳಿ ಮಾತನಾಡ್ತಾರೆ. ಸೊ ಆದ್ರೆ ಅವರ ಇಡೀ ವರ್ತನೆ ಹೇಗಿತ್ತು, ಸೊ ಇಡೀ ವರ್ತನೆ ಹೇಗಿತ್ತು ಅಂತ ಕೂಡ ನಾವಿಲ್ಲಿ ನೋಡ್ತೀವಿ. ಇದು ಇವತ್ತಿನ ಸಂಸತ್ತಿನ ಚಿತ್ರಣ. ಸೊ ಇದೆಲ್ಲರ ನಡುವೆ ಇವತ್ತು ಕೊನೆಗೆ ಕಾಂಗ್ರೆಸ್ನ ಸಂಸದ ಶಶಿ ತರೂರ್ ಅವರು ಒಂದು ಬಜೆಟ್ ಕುರಿತಂತೆ ಮಾತನಾಡಿದ್ದಾರೆ. ಸೊ ಬಜೆಟ್ ಕುರಿತಂತೆ ಮಾತನಾಡ್ತಾ ಒಂದು ಬಹಳ ಒಂದು ಅತ್ಯುತ್ತಮವಾದ ಒಂದು ವಿವರಣೆಯನ್ನ ಬಜೆಟ್ ಕುರಿತಂತೆ ಕೊಟ್ಟಿದ್ದಾರೆ. ಅಂದ್ರೆ ಹೇಗೆ ಬಜೆಟ್ ಒಂದು ಜನ ವಿರೋಧಿಯಾಗಿದೆ ಮತ್ತು ಇಲ್ಲಿ ಏನು ಹೇಳಿಲ್ಲ ಅಂತ ಹೇಳಿ ಅದು ಹೇಳ್ತಾರೆ. ಈ ಒಂದು ಶಶಿ ತರೂರ್ ಅವರ ಭಾಷಣ ಅತ್ಯಂತ ಪ್ರಮುಖವಾದದ್ದು. ಅವರ ಒಂದು ಈ ಪ್ರಮುಖವಾದ ಭಾಷಣ ಕೆಲವು ಅಂಶಗಳನ್ನ ನಿಮಗೆ ಕೇಳಿಸೋ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಶಶಿ ತರೂರ್ ಹೇಳ್ತಕ್ಕಂಥದ್ದು ಈ Shashi Tharoor
After months of public outrage and choking headlines, the finance minister's speech found space for everything except the air we breathe.
ಅವರ ಭಾಷಣದ
The National Clean Air Programme still runs on 2009 standards, weaker than the WHO's PM2. Pollution control funding has been cut from 1,300 crores to 1,091 crores this year. A budget that saves on rupees but ignores the air its citizens breathe reduces development to bad arithmetic, not good progress. Mr. Chairman, the announcement of three new National Institutes of Pharmaceutical Education and Research, or NIPER, raises a troubling question of balance and intent once again. I'm sorry to return to my state, but Kerala, despite one of the country's strongest public health ecosystems and a proven record in healthcare delivery, once again went unaddressed, even as NIPERs are concentrated and clustered in northern and eastern India.
So ಅಲ್ಲಿ ಶಶಿ ತರೂರ್ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಏನು ಅಂದ್ರೆ, Shashi Tharoor belt BJP with fiery speech. FM gave, Finance Minister gave a long speech but didn't mention anything on air pollution despite people choking. Even the public health policy is terrible. Nirmala ತಾಯಿ almost started crying. ಒಂದು ದೊಡ್ಡ ಒಂದು ಈ ಭಾಷಣವನ್ನು ಕೇಳ್ತಾ ಅವರಿಗೆ ಒಂದು ಅಳೋದೊಂದು ಬಾಕಿ ಆಗಿತ್ತು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಸ್ವಲ್ಪ ಕೊನೆಯ ಮಾತು.
Two-thirds of key active pharmaceutical ingredients, or to correct India's anemic R&D investment of just 0.64% of GDP, with even large pharma firms spending under 1% of net sales on their research. The result is predictable: limited innovation, continued reliance on low-cost biosimilars, and life-saving biologics priced far beyond the reach of most Indians, where public health spending remains
ಸೊ ಈ ಒಂದು ಹೇಳಿಕೆಯ ಜೊತೆಗೆ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಈ ಒಂದು ಹೇಳಿಕೆಯ ಜೊತೆಗೆ ನಾವಿಲ್ಲಿ ಇಡೀ ಸಂಸತ್ತಿನಲ್ಲಿ ಒಂದು ಸದನದ ಚರ್ಚೆಯನ್ನ ಇವತ್ತು ಎಲ್ಲಿಗೆ ತಗೊಂಡೋಗಿದ್ದಾರೆ ಬಿಜೆಪಿಯವರು ಅಂತಂದ್ರೆ, ಅವರಿಗೆ ಬಜೆಟ್ ಬಗ್ಗೆ ಚರ್ಚೆ ಬೇಕಾಗಿಲ್ಲ, ಅವರಿಗೆ ಪುಸ್ತಕದ ಬಗ್ಗೆ ಚರ್ಚೆಯನ್ನ ತಡಿಬೇಕಷ್ಟೇ ಅವರ ಒಂದು ಗುರಿಯಾಗಿದೆ. ಇಲ್ಲಿ ಶಶಿ ತರೂರ್ ಅವರ ಇನ್ನೊಂದು ಮಾತು ಅಂದ್ರೆ ಅವ್ರು ಹೇಳ್ತಾರೆ, ಶಶಿ ತರೂರ್ ಒಂದು ಇಲ್ಲಿ ಮಾತುಗಳು ಇಲ್ಲಿ ನಾವು ಪೂರ್ಣ ವಿಡಿಯೋ ಹಾಕಕ್ಕಾಗಲ್ಲ. It's common sense that disabled soldiers are state responsibility. We need many like him. ಅಂದ್ರೆ ಯಾರು ಯೋಧರು ಇರ್ತಾರಲ್ಲ, ಅದರಲ್ಲೂ ಅಂಗವಿಕಲರಾದಂಥ ಯೋಧರು, ಅವರು ಸತ್ತವರ ಕುಟುಂಬ ಅಂದ್ರೆ ಹುತಾತ್ಮರಾದ ಕುಟುಂಬ, ಅವರೆಲ್ಲ ಸ್ಟೇಟ್ ರೆಸ್ಪಾನ್ಸಿಬಿಲಿಟಿ, ಅಂದ್ರೆ ಸರ್ಕಾರ ಅವರನ್ನು ನೋಡ್ಕೋಬೇಕು. We need many Shashi Tharoor can grasp basic first principles at least. Thank you, Mister Shashi Tharoor ಅಂತ ಹೇಳಿ ಕರ್ನಲ್ ಅಜಯ್ ಶರ್ಮಾ ಅವರು ಒಂದು ಈ ವಿಚಾರಣೆಯನ್ನ ಹಾಕಿದ್ದಾರೆ. ಸೊ ಇನ್ನು ಸಾಕಷ್ಟು ವಿಚಾರಗಳು ಇದಾವೆ. ಸೊ ಮತ್ತೆ ಇನ್ನೊಂದು ಮುಂದಿನ ಲೈವ್ನಲ್ಲಿ ಬರ್ತೀನಿ. ಈಗ ಸದ್ಯಕ್ಕೆ ನಿಮಗೆ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಇದು ಪುಸ್ತಕ, ನರವಣೆಯವರ ಪುಸ್ತಕ, ಆ ನರವಣೆಯವರ ಪುಸ್ತಕದ ಕುರಿತಂತೆ ನಡೆದಂತಹ ಸಂಸತ್ತಿನ ಚರ್ಚೆ ಇದು ಮತ್ತು ಆ ಮತ್ತು ಬಜೆಟ್ ಕೂಡ ಚರ್ಚೆಯನ್ನು ಎರಡನ್ನೂ ಕೂಡ ನಿಮ್ಮ ಮುಂದೆ ತಂದಿದ್ವಿ. ಆದ್ರೆ ಈ ಪುಸ್ತಕದ ವಿವಾದ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತಂದ್ರೆ, ಕೊನೆಗೆ ಸರ್ಕಾರನೇ ಇದು ಕಸ್ಕೊಳ್ಳುತ್ತಾ ಅಂತ ಕೂಡ ಬಂದಿದೆ. ಸೊ ಅಲ್ಲಿವರೆಗೂ ಏನಾಗುತ್ತೆ ಅಂತ ಹೇಳಿ ನಿಮ್ಗೆ ಮತ್ತೆ ಒಂದು ವಿವರಣೆಯನ್ನ ಕೊಡ್ತೀನಿ. SION ಕನ್ನಡವನ್ನ ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಈ ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಸತ್ಯವನ್ನು ಹೇಳಕ್ ಸಾಧ್ಯ. ಮತ್ತು ನಿಮ್ಗೆ ಪ್ರತಿದಿನ ನಿಮ್ಗೆ 9 ಗಂಟೆಗೆ, 9ರಿಂದ 10 ಗಂಟೆಗೆ, 9ರಿಂದ 10 ಗಂಟೆ ಒಳಗೆ ಈ ಥರ ಲೈವ್ ಅಲ್ಲಿ ಬರ್ತಾ ಇರ್ತೀವಿ. ನೇರ ಪ್ರಸಾರದ ಎಲ್ಲ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ, ವಿಶೇಷ ಮಾಹಿತಿಗಳು, ವಿಶೇಷ ವಿಶ್ಲೇಷಣೆಗಳು. ನೋಡ್ತಾ ಇರಿ SION kannada, ಮುಕ್ತ ಪತ್ರಿಕೋದ್ಯಮ, ಗಾಂಧಿ ಪತ್ರಿಕೋದ್ಯಮ, ಸತ್ಯ ಪತ್ರಿಕೋದ್ಯಮ. ನಮಸ್ಕಾರ.